ಯಾವ ಸರ್ವರ್ ಬಡಿಯೋ ಒಂದು ಸರಿ ಅದೇ ಹೇಳೋದು ಮತ್ತೆ ಕೇಳುತ್ತೆ. ನಿಮ್ಮಿಬ್ಬರದ್ದಾಯ್ತು ಖಾತಾ, ಇನ್ನೊಬ್ರು ಇದ್ದವ್ರು ಯಾರು?
ಏ ಅವ್ರು ಇಂಜಿನಿಯರ್ ಎಲ್ಲಿ ಈಗ? ಅವರು ಮೂರು ದಿನ ಅಲ್ಲಿದಾರ. ನಮ್ಮ ತಹಸೀಲ್ದಾರ ಹೇಳಿದ್ರು ಮೂರು ದಿನ ಅಲ್ಲಿದಾರ ಅಂತ.
ಹಾಂ,
ಬರ್ಕೊಳ್ಳಿ, ಇದು ಇಲ್ಲ ಅಂತ ವಾರಕ್ಕೆ ಮೂರು ದಿನ ಅಂತೆ. ಇವ್ರು ಯಾರ ಮಾರೇಗೌಡ ಆರೋಗ್ಯ ನಿರೀಕ್ಷಕರು.
ನೀನು ಬರ್ಕೊಂಡಿದ್ಯಾ? ಸಂಪತ್ತು ಮುನ್ನೂರೈವತ್ತು ಪೆಂಡಿಂಗ್ ಖಾತಾ, ಅವರು ಐವತ್ತು ಪೆಂಡಿಂಗು. ಎಷ್ಟು ದಿವಸ ಎಲ್ಲ ಮಾಡ್ತೀಯಾ?
ಸರ್, ನಾನು ಒಂದು ನಾಲ್ಕು ದಿನದಲ್ಲಿ ಮಾಡ್ತೀನಿ ಸರ್.
ನಾನು ಮತ್ತೆ ಬರ್ಕೊಂಡು ಹೋಗ್ತೀನಿ ಅಪ್ಪ, ತ್ರೀ ಡೇಸಲ್ಲಿ ಸೇವ್ ಮಾಡ್ತೀನಿ ಎಲ್ಲ
ಸರಿ ಸರ್.
ಪಕ್ಷದ ಪ್ರಯೋಜನ ಚೆನ್ನಾಗಿರ್ತದೆ ಕಾಫಿ.
ಖಾತಾ ಎಲ್ಲ ಬೇರೆ ಬೇರೆ. ಅವರು ಎಷ್ಟು ದಿವಸ ಬೇಕಮ್ಮ?
ಹೇಳಿ ಸಾಹೇಬ್ರಿಗೆ, ಹೇಳಿ ಹೇಳಿ, ಹೇಳೋಣ.
ಇಲ್ಲ
Three days ಅವರು, ತ್ರೀ ಡೇಸ್ ಫೋರ್ ಡೇಸ್.
ಹೇಳಿ ಹೇಳಿ.
ಇನ್ನೇನು ಬೇರೆ ಕೆಲಸ ಇದೆ ನಿಮ್ಮ ಬೇರೆ ಆಫೀಸರ್ಸ್ ಏನೇನು ಕೆಲಸ ಮಾಡ್ತಾರೆ?
ಸರ್, ನಮ್ಮ ಹಿಂದೆ ತಿರ್ಗಾ ನಾವು ಫೀಲ್ಡಿಗೆ ಹೋಗ್ತೀನಿ ಸರ್. ಬೆಳಗ್ಗೆ ಬೆಳಗ್ಗೆ ಫೀಲ್ಡ್ ವರ್ಕ್ ಹೋಗ್ಬಿಟ್ಟು.
ಏ ಬೇರೆ ಇನ್ನೇನು ಕೆಲಸ ಇದೆ? ಬೇರೆ ಖಾತಾ ಅಷ್ಟೇ ನಿಮ್ಮದು.
ಖಾತಾ.
ಎಷ್ಟು ಎನ್ಕ್ರೋಚ್ಮೆಂಟ್ ಆಗಿದೆ ಇಲ್ಲಿ?
ಆಯ್ತು, ಆಗಿದೆ ಸರ್, ಸುಮಾರು ಆಗ್ತಾ ಇದೆ.
ಎಷ್ಟು ಎನ್ಕ್ರೋಚ್ಮೆಂಟ್ ಕೇಸ್ ಹಾಕಿದ್ದೀರಿ?
ನಾಲ್ಕನೇ ತಿಂಗಳಿಂದ ಕೊಟ್ಟಿದ್ದೆ, ಹಳೇದು ಕೊಡಯ್ಯ.
ಇಲ್ಲ, ಇಲ್ಲಿಂದ ಸರ್.
ಹಾಂ,
ನಮ್ಮ ನಮ್ಮಿಂದ ಎನ್ಕ್ರೋಚ್ಮೆಂಟ್ ಕೇಸ್ ಏನಾದರೂ ಆಗಿಲ್ಲ ಸರ್ ಇಲ್ಲಿ.
ನೀವು ಯಾರು ಹಾಕೇ ಇಲ್ವಾ?
ಹಾಂ, ಹಾಕಿಲ್ಲ.
ಅಂದರೆ ಯಾವುದು ಇಲ್ಲಿ ಪಟ್ಟಣ ಪಂಚಾಯತ್ ಸಂಬಂಧಪಟ್ಟ ಜಮೀನು ಯಾರು ಅಕ್ವೈರ್ ಇದು ಎನ್ಕ್ರೋಚ್ ಮಾಡೇ ಇಲ್ಲ?
ಇಲ್ಲ ಸರ್, ನಮ್ಮ ಪಂಚಾಯತಿಗೆ ಯಾರು ಮಾಡಿಲ್ಲ.
ಇದು ಗ್ರಾಮ ಪಂಚಾಯತ್ ಪಟ್ಟಣ ಪಂಚಾಯತಿ ಡಿಕ್ಲೇರ್ ಐತಲ್ಲ ಸರ್ ಅದು.
ಏನಮ್ಮ?
ಗ್ರಾಮ ಪಂಚಾಯತಿಯಿಂದ ಅಪ್ರೂವ್ ಆಗತ್ತಲ್ಲ.
ಹಾಂ,
ಅವಾಗ ಬಂದಿದ್ದು ಯಾವ ಸ್ಥಿತಿಯಲ್ಲಿದ್ದು ಗೌರ್ಮೆಂಟ್ ಲ್ಯಾಂಡ್ ಹಂಗೆ ಇದೆ.
ಆಯ್ತು ಮೇಡಮ್, ಗೌರ್ಮೆಂಟ್ ಲ್ಯಾಂಡಲ್ಲಿ ಯಾರು ಎನ್ಕ್ರೋಚ್ಮೆಂಟ್ ಇಲ್ಲ.
ಇಲ್ಲ, ಇಲ್ಲ.
ಇಲ್ಲಿ ನೀರಿನ ಪ್ರಾಬ್ಲಮ್ ಇಲ್ವಾ?
ಇಲ್ಲ ಸರ್, ವಾಟರ್ ಫಿಲ್ಟ್ರ್ ಬೋರ್ವಿಲ್
ಎಲ್ಲರೂ ಕೊಡ್ತಾ ಇದ್ದಾರೆ ಊರಲ್ಲಿ ಎಲ್ರಿಗೂ
ಹ್ಞೂ ಸರ್.
ಏ ಫಿಲ್ಟರ್ ನೀರು ಕೊಡ್ತೀರಾ?
ನೀರು.
ಫಿಲ್ಟ್ರ್ ನೀರು ಕೊಡ್ತೀವಿ ಸರ್, ನಮ್ಮ ಬೋರ್ವಿಲ್
ಫಿಲ್ಟರ್
ಫಿಲ್ಟರ್ ಎಲ್ಲಿ ಮಾಡ್ತೀರಾ?
ಕಣೆ ಸರ್. ಇಲ್ಲಿ ನಿಮ್ಮ ಬೋರ್ವಿಲ್ ಕಣಲ್ಲಿ ನೀರು ಬರುತ್ತೆ ಸರ್. ಬೋರ್ ನೀರನ್ನೇ ತಗೊಂತೀವಿ ಹಿಂದ್ಗಡೆ ಅಲ್ಲೇ ಅಲ್ಲಿ
ಬೋರ್ ನೀರೇ ತಗೋಣ, ಫಿಲ್ಟರ್ ಎಲ್ಲಿ ಮಾಡ್ತೀಯ ಅಂತ ಕೇಳ್ತಾರೆ ಸಾಹೇಬ್ರು.
ಸರ್. ಡಾಕ್ಟ್ರ್ ವಾಟರ್ಗಳಿದೆ ಸರ್.
ಹಾ.
ಇಲ್ಲಿ ನಮ್ಮ ಆಫೀಸ್ ಹಿಂದ್ಗಡೆ ಒಂದಿದೆ, ಆ ಮಸೀದಿ ಹತ್ರ ಒಂದಿದೆ, ಹದಿಮೂರನೇ ಒಂದು ವಾರ್ಡಲ್ಲಿ ಒಂದಿದೆ
ಆಮೇಲೆ ಇಲ್ಲಿ ಡೈಲಿ ಕ್ಲೀನ್ ಮಾಡ್ತಾರೆ, ಯಾರು ಕ್ಲೀನ್ ಮಾಡ್ತಾರೆ?
ಸರ್. ಇದ್ದಾರೆ ಸರ್, ಪೌರ ಕಾರ್ಮಿಕರು ಇದ್ದಾರೆ ಸರ್.
ಏಯ್, ನಿಮ್ಮ ಆಫೀಸ್
ಎಷ್ಟು ಜನ ಇದ್ದಾರೆ?
ಹೆಲ್ತ್
ಪಕ್ಕಾನೇ ಇಲ್ಲಿ ನೋಡಲಿ ಹೆಂಗಿಟ್ಕೊಂಡಿದ್ಯಾ ನೋಡು, ಈಚೆ ನೋಡು.
ಟ್ರಾನ್ಸ್ಫರ್ ಆಗಿದೆ ಮೇಡಮ್.
ಎಷ್ಟು ಜನ ಇದ್ದಾರೋ?
ಅದು ಮೊನ್ನೆ ಇದ್ರು ಮಾರೇಗೌಡರು ಟ್ರಾನ್ಸ್ಫರ್.
ಸರ್, ಒಟ್ಟು ಹದಿನೇಳು ಜನ ಇದ್ದಾರೆ
ಹದಿನೇಳು ಜನ. ಏನು ಮಾಡ್ತಾರೆ ಬೆಳಗ್ಗೆ ಅವರಿದ್ದು?
ಸರ್. ಬೆಳಗ್ಗೆ
ಆಫೀಸ್ ಪಕ್ಕಾನೇ ಗಲೀಜು ಇಟ್ಕೊಂಡಿದ್ದೀರಲ್ಲ ರೀ.
ಕ್ಲೀನ್ ಮಾಡ್ತಾರೆ. ಇದು ಇಷ್ಟೊಂದು ಗಲೀಜು ಇಟ್ಕೊಂಡಿದ್ದೀರಿ ಇಲ್ಲಿ.
ಎದೋಳು ಇದ್ರೆ ಕಾಣುತ್ತೆ ನಮಗೆ.
ಬಿಡ್ತಾರೆ ಸರ್,
ಹಾಂ,
ಹಾಂ.
ಹಲೋ, ಏನು ಗುಡಿಸಿದಾರ?
ಬಿಡಿಸಿದ್ದಾರೆ ಸರ್.
ಪಟ್ಟ ಕೊಡು, ನಾನೇ ಗುಡಿಸ್ಬಿಡ್ತೀನಿ.
ಇಲ್ಲ ಸರ್,
ಏ ತುಂಬ ಪಟ್ಟ ಗುಡಿಸ್ತೀನಿ ನಾನೇ ಇವಾಗ. ಹಾಂ, ಈ ಚರಂಡಿ ಗಿರಂಡಿ ಎಲ್ಲ ಗಲೀಜೆಲ್ಲ ಹಂಗೆ ಇದೆಯಾ?
ಕ್ಲೀನ್ ಮಾಡ್ತಾರೆ ಸರ್, ಮಾಡ್ತಾರೆ.
ಈ ಸ್ಯಾನಿಟರಿ ಸಿಸ್ಟಮ್ ಇದೆಯಾ?
ಹೆಲ್ತ್ ಇನ್ಸ್ಪೆಕ್ಟರ್ ಹೆಲ್ತ್
ಸ್ಯಾನಿಟರಿ ಸಿಸ್ಟಮ್ ಇದೆಯಾ?
ಸ್ಯಾನಿಟರಿ
ಸ್ಯಾನಿಟ್ರಿ
ಸ್ಯಾನಿಟರಿ
ಸ್ಯಾನಿಟರಿ ಇಲ್ಲ.
ಇಲ್ಲ,
ಆಮೇಲೆ ನೋಡಿ ಇಲ್ಲಿ ಮೇಲ್ ಚರಂಡಿ ಇದೆ, ಓಪನ್.
ಓಪನ್.
ಇಲ್ಲ ಸರ್, ಪಿಟ್ಟುಗಳಿವೆ.
ನಿಮ್ಮ ಏನು ಮಾಡ್ತಾರೆ ನಿಮ್ಮ ಚೀಫ್ ಆಫೀಸರ್?
ಇಂಗು ಗುಂಡಿಗಳಿಟ್ಟಿದ್ಯಾ?
ಹ್ಞೂ ಸರ್, ಇಂಗು ಗುಂಡಿಗಳು ಸರ್
ಹೇಳಂಗಂತ.
ಎಷ್ಟಿದೆ? ಮನೆ ಮನೆಗೆ ಇಟ್ಕೊಂಡಿದ್ದಾರಾ?
ಮನೆ ಮನೆಗಿದೆ.
ಅದೇನು ಫ್ಲೋ ಆಗಲ್ವಾ?
ಇಲ್ಲ ಸರ್, ಆಗಲ್ಲ ಸರ್ ಅದು.
ಓವರ್ಫ್ಲೋ ಆಗಲ್ವಾ ಅಂತಾರೆ ಸಾಹೇಬ್ರು.
ಇನ್ನೇನು ಪ್ರಾಬ್ಲಮ್ ಇದೆ ಇಲ್ಲಿ ಜನಗಳಿಗೆ?
ಏನಿಲ್ಲ ಪ್ರಾಬ್ಲಮ್
ಏನು ಪ್ರಾಬ್ಲಮ್ ಇಲ್ಲ.
ಇಲ್ಲ,
ಸರ್, ಏನು ಪ್ರಾಬ್ಲಮ್ ಇಲ್ಲ ಸರ್.
ರಾಮರಾಜ್ಯ.
ಯಾವ ಊರಿದು?
ಹುಳಿಯಾರು
ಹುಳಿಯಾರು.
ಹುಳಿಯಾರು ರಾಮರಾಜ್ಯನ?
ಹುಳಿಯಾರು.
ವಾರ್ಡ್ ತುಂಬ ಕಸ ಇದೆ ಸರ್ ತುಂಬ.
ಅಲ್ಲಿ ಹೋಗಿ ಕೇಳ್ತೀನಿ ಜನಗಳು ಇವಾಗ ನಾನು ಏನೋ ಪ್ರಾಬ್ಲಮ್ ಹೇಳ್ತಾರೆ, ನಿಜ ಹೇಳ್ತಾರೆ ನಿಮ್ಮನ್ನ ಸ್ವಲ್ಪ ಬಿಡ್ತೀವಿ. ಇಲ್ಲ ನಿಮ್ಮ ಅದು ಹಾಕೊಂಡು ಜೀಪಲ್ಲಿ.
ಸರ್. ಖಾತೆ ಕೊಟ್ಟಿರೋ ಫೈಲ್ಗಳೇ ಮಿಸ್ ಆಗ್ತಾವೆ ಸರ್ ಇಲ್ಲಿ ಪಂಚಾಯತಿ.
ಖಾತೆ ಕೊಟ್ಟೆ ಫೈಲ್ ಹೋಗಿದ್ದೈತಲ್ಲ, ಅವನೇ ನಾನು ದುಡ್ಡೇ ತಗೊಳ ಅಂತ ಹೇಳ್ತಾನೆ. ಯಾರು ಕೊಟ್ಟರು ತಗೊಳ ಸ್ವಾಮಿ, ಹೆಂಡತಿ ಮಕ್ಕಳು ನನಗೆ ಹಂಗೆಲ್ಲ ಮಾಡಲ್ಲ ಅಂತಾನೆ.
ಅಲ್ಲ, ಯಾರು ಕದೀತಿದ್ದಾರೆ ಅದಂಗೆ ಬೇಕಲ್ಲ ಸರ್.
ಯಾರು ಕತ್ಕೊಂಡು ಹೋಗ್ತಾರೆ ಫೈಲು?
ಯಾರಿಲ್ಲ ಸರ್, ಮಿಸ್ ಆಗ್ತವೆ.
ಎಷ್ಟು ಫೈಲ್ ಮಿಸ್ ಆಗಿದೆಯಪ್ಪ ಈಗ?
ಒಂದು ಎರಡು ಮಿಸ್ ಆಗ್ತವೆ ಸರ್. ತಿರ್ಗಾ ಸಿಗ್ತವೆ, ಸಿಗ್ತವೆ.
ಯಾವ್ದದು ಹೇಳು. ಯಾವ್ದು ಹೇಳು?
ಆಮೇಲೆ ಸಿಗ್ತವೆ ಆ ಫೈಲ್ ಸಾವಿರ
ಅವರು ಜನ ಬಂದ ಮಾತ್ರ ಮಿಸ್ ಆಗ್ತವೆ. ಅದು ಮತ್ತೆ ತೂಕ ಇಟ್ಟರೆ ಬಂದ್ಬಿಡ್ತಾವೆ.
ಅದ್ಯಾವ್ದು ಬೀರು ಬೀರು ತಗೋ ಸ್ವಲ್ಪ ಬೇಗ.
ನಿಮ್ಮ ಬಿಲ್ ತೋರ್ಸು, ಚೆಕ್ ಮಾಡಿ.
ಸರ್, ನೀರಲ್ಲಿ ಏನಿಲ್ಲ ಸರ್.
ನೀನ್ ನಡಿಯಪ್ಪ ನೀನು.
ಇಲ್ಲ, ಆಮೇಲೆ ಹುಳಿಯಾರು ತುಂಬಾ ಗಲೀಜು. ನೀಟ್ನೆಸ್ ಮೇಂಟೈನ್ ಖಾತೆಗಳಿಗಂತೂ ತುಂಬಾ ಸಾರ್ವಜನಿಕರು ಓಡಾಡ್ತಾರೆ.
ಬಣ್ಣ ಹೋಗಿ ಒಳಗಡೆ. ಏಯ್, ಎಲ್ಲ ರೆಡಿ ಆಗೋ ಏನಿಲ್ಲ ಅಂತ ನಿಮ್ ಖಾತೆ ನಿಮ್ ಖಾತೆ ಇದೆಯಾ?
ಇದೆ ಸರ್, ಇದೆ ಸರ್. ನಮ್ಮವಾಗಿರ್ಬೋದು ಸರ್, ಕೆಲವರು ಮಸ್ತ್ ಜನ ತಿರುಗ್ತಾರೆ ಸಾರ್ವಜನಿಕರು.
ಕೊಡ್ರು ಅದೇನು ಸ್ವಲ್ಪ ಅವರೆಲ್ಲ ಆಗಿದೆ ಅಂತ ಮೂರು ದಿವಸ ಮಾಡ್ತಾರೆ. ಬರೀ ಇನ್ನೂರೈವತ್ತು
ಕೊಡಲ್ಲ ಅಂತ ಹೇಳ್ತಾರೆ.
ಏಯ್, ಫಿಲ್ಟರ್ ಕೊಡತ್ತಲ್ಲ.
ಎಲ್ಲಿ ಫಿಲ್ಟರ್ ನೀರು ಹಾಕ್ತಿದಾವ್ರಿ? ಸುಮ್ ಸುಮ್ಮನೆ ಏನು ಹೇಳಕ್ ಹೋಗ್ಬಿಡಿ, ಕರೆಕ್ಟಾಗಿ ಹೇಳಬೇಕು. ಇಲ್ಲ, ಆಗ್ತಿಲ್ಲ ಬಿಡಿ.
Direct water from the bore ಕಡಿಮೆ ಏನೋ
ಸರ್,
ಬೋರಿಂಗ್ ಕಡೆ ನೀರು ಕುಡಿಯೋಕ್ಕಾಗಲ್ಲ.
ಕೆರೆ ಅದ್ರ ನೀರು ಹಂಗೆ ಡೈರೆಕ್ಟ್, ಫಿಲ್ಟರ್ ಇಲ್ಲ. ನೀನ್ ಸುಳ್ಳು ಹೇಳ್ತೀಯಲ್ಲ ಫಿಲ್ಟರ್.
ಆ ಆ ಎಮ್ಮ ಎಲ್ಲಿ?
ತೋರ್ಸಿ ಎಲ್ಲಿದೆ ಫಿಲ್ಟರ್ ನೋಡ್ತೀನಿ.
ಮೇಡಮ್.
ವಾರ್ಡ್ ಒಂದೊಂದು
ಏನು ಇಲ್ಲ ಸರ್, ಏನು ಟ್ಯಾಂಕ್ ಕ್ಲೀನೇ ಮಾಡಿಸಿಲ್ಲ ಸರ್.
ಹಿಂಭಾಗದಾಗಿದೆ ಸರ್.
ಕಾಲಮ್ ಹಾಕಲ್ಲ, ಮೇಂಟೈನ್ ಮಾಡಿಲ್ಲ ಏನು.
ಒಂದ್ ನಿಮಿಷ, ಡಿ ಸಿ ಆಫೀಸಲ್ಲಿ ಮೀಟಿಂಗ್ ಅಂತ ಡಿ ಸಿ ಪಾವಗಡಕ್ಕೆ ಹೋಗಿದ್ದಾರೆ ಇವತ್ತು ಸಿ ಎಂ ಇದಕ್ಕೆ ನೋಡಕ್ಕೆ.
ಸರ್, ಅವರು ಪಿ ಡಿ ಪಿ ಡಿ ಅವ್ರು ತಗೊಂಡಿರ್ತಾರೆ ಸರ್.
ಯಾರು?
ಡಿ ಸಿ ಆಫೀಸಲ್ಲಿ ಪಿ ಡಿ ಅವ್ರು ತಗೊಂಡಿರ್ತಾರೆ ಸರ್.
ಯಾರು ಪ್ರಾಜೆಕ್ಟ್ ಡೈರೆಕ್ಟರ್? ಕೊಡಿ, ಪ್ರಾಜೆಕ್ಟ್ ಡೈರೆಕ್ಟರ್ ನಂಬರ್ ಕೊಡಿ. ಕೊಡಿ ಕ- ಸರ್. ಮಾತಾಡಿ.
ಇವ್ರು ಅದರಿಲ್ಲ ಅಂತ ಕೇಳಿ. ಇವ್ರು ಪಿ ಪಂಚಾಯತ್ ಅಲ್ಲಿ ಅಂತ ಕೇಳ್ರಿ ಫಸ್ಟ್. ಇಲ್ಲೇ ಮೂವ್ಮೆಂಟ್ ಲಿಸ್ಟ್ ಇಲ್ಲ, ಅಲ್ಲಿ ಹೋಗ್ತೀವಿ ಇಲ್ಲ, ಅಟೆಂಡೆನ್ಸ್ ಇಲ್ಲ. ನಮ್ಗೆ ಹೆಂಗ್ ಗೊತ್ತಾಗುತ್ತೆ ಅವ್ನು ಅಲ್ಲಿ ಹೋಗಿದ್ದಾನಂತ? ಬೇಸಿಸ್ ಏನು? ಕನ್ಫರ್ಮ್ ಮಾಡ್ಕೊಳ್ರಿ.
ಮಾಡ್ತಾ ಇದ್ದೀರಾ?
ನಿಮ್ಮ ಹೆಸರೇನು?
ಸರ್ ನಮಸ್ತೆ.
ನಿಮ್ಮ ಪಂಚಾಯತ್
ಸರ್ ನಮಸ್ತೆ ಸರ್.
ಮೀಟಿಂಗ್ ಇದೆಯಾ?
ಸರ್, ಸರ್ ಮೀಟಿಂಗ್ ಇದೆ ಸರ್. ಚೀಫ್ ಆಫೀಸರ್ಗೆ ಏನಾದ್ರು ತಗೊಂಡಿದ್ದೀರಾ ಸರ್ ತಾವು? ಹಾಂ ಹಾಂ
ಬಂದಿದ್ದಾರೆ ಕೇಳಿ.
ಸರ್, ಇವರು ನಾಗಭೂಷಣ್ ಅವ್ರು ಬಂದಿದ್ದಾರಾ ಸರ್? ಅಲ್ಲಿಗೆ ನಾಗಭೂಷಣ್ ಬಂದಿ ನಾಗಭೂಷಣ್ ಬಂದಿದ್ದಾರಾ ಸರ್? ಅಲ್ಲ ಸರ್, ನಾಗಭೂಷಣ್ ಎಲ್ಲಿದ್ದಾರೆ ಸರ್ ಈಗ? ಅಲ್ಲಿ ಮೀಟಿಂಗಿಗೆ ಬಂದಿದ್ರಾ ಸರ್? ಸರಿ ಸರ್.
ಎಷ್ಟೊತ್ತಿಗೆ ಹೋದ್ರು ಆಫೀಸ್ ಕೇಳಿ.
ಎಷ್ಟು ಎಷ್ಟೊತ್ತಿಗೆ ಹೋದ್ರು ಸರ್?
ಅರ್ಧ ಗಂಟೆ ಆಯ್ತು.
Double nine eight six seven two seven zero three two.
ಆಯ್ತು ಆಯ್ತು ಆಯ್ತು.
ದೊಡ್ಡ
ಏ ಪೆಟ್ರೋಲ್ ಬಾಕ್ಸ್ ನಮಗೆ
ನೀವು ಯಾವ ತಗೊಂಡು ಧರ್ಮಸ್ಥಳದಲ್ಲಿ ಮಾಡೋದು, ಯಾವ ಪ್ರೈವೇಟ್ ತೋರಿಸ್ಬೋದು.
ಇಲ್ಲ, ಈ ಫಿಲ್ಟರ್ ಇದೆ ಸರ್.
ನಮ್ಗೆ ಗೊತ್ತಾಗುತ್ತೆ ಇರಪ್ಪ.
ಬೋರ್ ಅನ್ಕೊಂಡು ಸರ್, ಬೋರ್ ನಮ್ದು ಇಲ್ಲಿಂದ ಸಪ್ಲೈ ಆಗೋ ಬೋರ್.
ಆಯ್ತು, ಸುಳ್ಳು ಬೇಡ ನೀನು. ಇದು ಬೋನ್ ಕಡಿಮೆ ನೀರು ಮಂಜುನಾಥ್ ಅವ್ರು ಇದು ಮಾಡ್ಕೊಡ್ತಾರ.
ಏ ಹಾ, ಅಲ್ಲ, ಇದು ನೀವು ಮನೆ ಮೇಂಟೈನ್ ಮಾಡ್ತಿರೋದಾ? ಮತ್ತೆ ನೋಡು,
ಸುಮ್ಮನೆ ಸುಳ್ಳು ಹೇಳ್ತೀನಿ ನೀವು ನಮಗೆ. ನೀವು ಪಂಚಾಯತ್ ಏನೇನು ಕೊಡ್ತೀರ ಅದು ಹೇಳು. ಅದು ಹೇಳು ಅಂದ್ರೆ ಯಾರೋ ಬೇರೆ ಕೊಡ್ತೀವಿ ಅಂತ ಇದ್ದೆ ಬಂದು.
ಸರ್ ಪಂಚ ಇಲ್ಲ ಸರ್, ಮನೆ ಮನೆಗೆ ನೀರು ಬೋರಿನ ಕಡೆಯಿಂದ ಬರುತ್ತೆ, ಅದನ್ನ ಕುಡಿಯೋಕೆ ನೀರು.
ಮನೆ ಮನೆಗೆ ಬರ್ತಾ ಇದೆಯಾ?
ಜಲ್ ಜೀವನ್ ಮಿಷನ್ ಕೊಟ್ಟವ್ರೆ.
ಆ ಮನೆ ಏ ಅಮ್ಮ, ನಿಮ್ಮ ಮನೆ ನೀರು ಬರ್ತಾ ಇದೆಯಾ?
ಜಲ್ ಜೀವನ್ ಮಿಷನ್ ಎಲ್ಲಿ ಸ್ಟಾರ್ಟ್ ಆಗಿದೆ?
ಪಂಚಾಯತಿ.
ಬೋರಿನ ಕಡೆ ನೀರು ಬರ್ತದ?
ಟೌನ್ ಪಂಚಾಯತ್.
ಸರ್, ನಮ್ದು ಹಳ್ಳಿ. ನಾವು ಇಲ್ಲಿ ಶಾಪ್ ಮಾಡ್ಕೊಂಡಿದ್ದೀವಿ. ಅಂಗಡಿಗೆ ನೀರು ತಗೊಂಡು ಹೋಗೋದು.
ಅಂಗಡಿ ಎಲ್ಲಿ? ನಿಮ್ಮ ಮನೆ ಇಲ್ವಾ?
ಇಲ್ಲ ಸರ್.
ಇಲ್ಲಿ ಯಾರೋ ಕೇಳಿದೆ ಯಜಮಾನ್ರೆ.
ಸರ್, ನೀರು ಬರ್ತಿದೆ, ಕುಡಿಯೋಕ್ಕಾಗಲ್ಲ ಅದನ್ನು, ಬಳಸಕ್ಕೆ ಮಾತ್ರ ಅಷ್ಟೇ.
ಇಲ್ಲಿ ಅಂದರೆ ಇದು ಬೋರಿನ ಕಡೆ ಇದು.
ಹ್ಞೂ, ಹುಳಿಯಾರು ಟೌನ್ ಪೂರ್ತಿ ಬೋರಿನ ಕಣವೆ
ನೀವು ಕೊಡ್ಬೇಕಾದ್ರೆ ಈಗ ನೀರು ಇಟ್ಕೊಂಡು ಹೋಗೋದು.
ಹಾಂ, ಕುಡಿಯೋಕೆ ಮಾತ್ರ ಫಿಲ್ಟ್ರ್ ಇಟ್ಕೊಂಡು ಹೋಗ್ತಾರೆ.
ಅದ್ಯಾವ್ದು ಕಾರ್ಡು ಅದು ಅದು ಎಷ್ಟು ಅದು ಮಾಡಬೇಕು ಒಂದು ಇದಕ್ಕೆ? ಐದು ರೂಪಾಯಿ, ಐದು ರೂಪಾಯಿ, ಮೂರು ರೂಪಾಯಿ.
ಮೂರು ರೂಪಾಯಿ, ಮೂರು ರೂಪಾಯಿ ಸರ್.
ನಿಮ್ಮ ಬೋರ್ ಕಡೆ ಫಿಲ್ಟ್ರ್ ಇಲ್ಲ, ಇದು ಸುಳ್ಳು ಹೇಳ್ತೀಯಲ್ಲ.
ಬೋರ್ ಬರುತ್ತೆ ಸರ್ ಕುಡಿಯೋಕೆ.
ಏಯ್, ಇದು ಅವರು ಹಾಕಿ ಬೇರೆಯವರು ಪ್ರೈವೇಟ್.
ಇದು ಸಪ್ರೇಟ್ ಬೋರು.
ನೀವು ಸುಳ್ಳು ಯಾಕೆ ಹೇಳ್ತೀವಿ ನಮಗೆ? ಬೇರೆ ಸುಳ್ಳು ಪುಳ್ಳು ಹೇಳ್ತಾ ಇದ್ದೀವಿ.
ಅಲ್ಲ ರೀ, ನೀವು ಮೆಂಬರಾ?
ಯಾರು ಮೆಂಬರ್?
ಎರಡ್ ಸಾವಿರದ ಹತ್ತರಲ್ಲಿ ಆಗಿದೆ.
ಹಾಂ,
ಅವಾಗ ನಾವು ಒಂದು ಫಿಲ್ಟರ್ನ ಹೊಸದಾಗಿ ಕೊಟ್ಟು ಒಂದು ಯಾವ್ದು ಮಾಡಿ
ಅಷ್ಟೇ ಬಿಟ್ಟು ಮತ್ತಿಲ್ಲ. ಏನು ಕೆಲಸ ಮಾಡ್ತೀವಿ?
ಉಂಗಲ್ డాంగల్లా
ಅವಾಗ ಫಂಡ್ಸ್ ಇಲ್ಲ ಸರ್.
ಇವಾಗ ಫಂಡ್ಸ್ ಬಂದಿದ್ಯಾ?
ಈಗ ಬಂದಿದೆ.
ತಿಂದ್ಬಿಟ್ಟಾರ?
నేనే నాకు ఆధార్ కార్డు కాపీ వాట్సాప్ చేయండి, ఫోటో
ನಿಮ್ಮ ಫ್ರೆಂಡ್ಸ್ ತಾನು ಕೊಟ್ಟಿರೋದು
ಅದು
ಅಲ್ಲ, ಮೆಂಬರ್ಗಳು ಊರವ್ರೆ ತಾನೆ?
ಊರವ್ರು ಊರವ್ರೆ ಊರವ್ರು.
ಊರವರಾದ್ರೂ ಒಬ್ರು ಇಲ್ಲ.
ಪಂಚಾಯತ್ ಅನುದಾನ ಕಡಿಮೆ ಇಲ್ಲ ಸರ್. ಈಗ ಪಟ್ಟಣ ಪಂಚಾಯತ್ ಅಪ್ಗ್ರೇಡ್ ಆಗಿದೆ.
ಈಗ ಬಹಳ
ಈಗ ಸ್ವಲ್ಪ ಅನುದಾನ ಬರ್ತಾ ಇದೆ.
ಅವಾಗ ನಮ್ಗೆ
ಇಪ್ಪತ್ತೈದು ಸಾವಿರಗಳು ಬಂದು ಎರಡು ರೂಪಾಯಿ ಒಂದು ದಿನ ಕೊಡ್ತಾರೆ ಅಂದ್ರೆ
ಅಲ್ಲ, ಫಿಲ್ಟರ್ ಸ್ಟೇಷನ್ ಮಾಡ್ಲಿಕ್ಕೆ ಯಾವ್ದನ್ನು
ಕೊಡ್ಲಿಲ್ಲ. ಇಲ್ಲ ಸರ್, ಅದಾಗಲಿಲ್ಲ. ನಾವು ಸುರೇಶ್ ಬಾಬು ಎಮ್ ಎಲ್ ಆಗಿದ್ದಾಗ ಕಾಂಪೌಂಡ್
ಫಿಲ್ಟ್ರ್ ಇಲ್ಲ ಇಲ್ಲಿ.
ಮಲ್ಲಿಕಾರ್ಜುನ್.
ಅದು ಸ್ಟೇಷನ್ ಪಕ್ಕ ವರ್ಕ್ ಆಗ್ತಾ ಇಲ್ವಾ?
ಅದು ಪ್ರೈವೇಟೇ.
ಅದು ಪ್ರೈವೇಟ್ ಸರ್ ಎಲ್ಲ.
ಅದು ವರ್ಕ್ ಆಗ್ತಿಲ್ಲ, ಪ್ರೈವೇಟೇ ಇಲ್ಲ.
ಇದು ಸರ್ ಶಿವದಂಡೆಯಲ್ಲಿ ಒಂದು ಅದು
ಒಂದು ನಾಡ ಕಚೇರಿ ಹತ್ರ ಒಂದಿತ್ತು ಅದು.
ಹೇಳ ಅದನ್ನ ಎಲ್ಲ ಎಲ್ಲ ಕಡೆಗಿದೆ ಸರ್. ಕುಡಿಯೋಕೆ ಮಾತ್ರ ಇದು ಯೂಸ್ ಮಾಡ್ತಾರೆ. ಬೋರ್ ಕಡೆ ಬಟ್ಟೆ.
ಕುಡಿಯೋಕೆ ಒಂದೇ ಇರೋದಾ?
ಇಲ್ಲ ಸರ್, ಅಲ್ಲೆಲ್ಲ ಒಂದು ಐದು ಐದು ಆರು ಇದೆ.
ಎಷ್ಟಿದೆ ಇಂಥವು? ಅದೆಲ್ಲ ಬೇರೆ ಪ್ರೈವೇಟ್ ಹಾಕೋದು, ಮಂಜುನಾಥ್
ಪ್ರೈವೇಟ್ ಅವ್ರು ಮಾಡಿರೋದು.
ಪ್ರೈವೇಟ್.
ಕಡೆ ಹಾಕೋದು.
ಅವರು ಮಾಡಿದ್ದಾರೆ.
ನೀವು ಬರೀ ನಿಮ್ಮ ಬೋರ್ ಕಡೆ ನೀರು ಯೂಸ್
ಇವ್ರೊಂದು ಬೋರ್ ಕೊಟ್ಟು ಕೊಟ್ಟು
ಯೂಸ್ ಮಾಡೋಕ್ಕಾಗ್ತದೆ.
ಮಾಡೋಕ್ಕಾಗುತ್ತೆ ಅಷ್ಟೇ.
ಹ್ಞೂ, ಪಾತ್ರೆ.
ನೀವು ಡೈಲಿ ಹದಿನೇಳು ಜನ ಏನ್ರಿ ಮಾಡ್ತಾರೋ?
ನೀರಿನ ಸಮಸ್ಯೆ ಇವ್ರು ಪಂಚಾಯತಿ ಅವ್ರು ನಿಮಗೆ ಮಾಡಿಲ್ಲ ಮೇಲೆ.
ಎಷ್ಟು ಏರಿಯಾ ಪಂಚಾಯತ್ ಇರೋದು ಇದು?
ಸಿಕ್ಸ್ಟೀನ್.
ಸರ್, ಇದು
ನಾವಿದ್ದಾಗ
ಇಪ್ಪತ್ತೈದು ಇಪ್ಪತ್ತೈದು ಸಾವಿರ ಜನಸಂಖ್ಯೆ ಅಲ್ಲ, ಜನಸಂಖ್ಯೆ ಇಪ್ಪತ್ತೈದು ಸಾವಿರ.
ಇಪ್ಪತ್ತು ಸಾವಿರ ಕ್ಲಾಸ್ ಆಗಿದೆ.
ಅಲ್ಲ, ಬೆಳಗ್ಗೆ ಎದ್ದು ನಿಮ್ಮಲ್ಲೆಲ್ಲ ಕ್ಲೀನ್ ಮಾಡ್ತಾರಾ?
ಮಾಡ್ತಾರೆ ಮಾಡ್ತಾರೆ ಇದಾರೆ, ಇವರೆಲ್ಲ ಇದಾರೆ ಹುಡುಗರು.
ಹದಿನೇಳು ಜನ ಇದಾರಂತಲ್ಲ.
ಇದೆ ಇದಾರೆ. ಒಂದು ಟೀಮ್ ಮಾಡ್ಕೊಂಡು ಒಂದೊಂದು ಬ್ಲಾಕ್ ಕಳಿಸ್ಕೊಡ್ತಾರೆ, ಬರ್ತಾರೆ.
ಒಂದೊಂದು
ಅರ್ಲಿ ಮಾರ್ನಿಂಗ್ ಅರ್ಲಿ ಮಾರ್ನಿಂಗ್ ಬಂದ್ಬಿಡ್ತಾರೆ.
ಇನ್ನೇನು ಪ್ರಾಬ್ಲಮ್ ಇದೆ ಇಲ್ಲಿ ಯಜಮಾನ್ರೆ?
ನೀರಿನ ಸರ್ ಪ್ರಾಬ್ಲಮ್.
ಕಸ ವಿಲೇವಾರಿ ಘಟಕ ಆಗಿಲ್ಲ ಸರ್ ಇನ್ನ.
ಆಮೇಲೆ
ಕಸ ವಿಲೇವಾರಿ ಘಟಕ ಆಗಿಲ್ಲ.
ಕಸನ
ಎಲ್ಲ ವಾರ್ಡ್ಗಳಲ್ಲೂ ಕಸ ತುಂಬ ತುಳುಕ್ತೈತೆ.
ಕಸ ವಿಲೇವಾರಿಗೆ
ಕಸ ಎಲ್ಲ ಎಷ್ಟು
ಸರ್, ಅದೊಂದು ಅನುಕೂಲ ಮಾಡ್ಕೊಡಿ ಸರ್. ಆ ಜಾಗಕ್ಕೊಂದು ಎಲ್ಲರೂ ಒಳ್ಳೆ ಜಾಗದಲ್ಲಿ
ನೀವು ಹೇಳ್ಬೇಕು.
ಕಸ ವಿಲೇವಾರಿಗೆ ಒಂದು ಟ್ಯಾಕ್ಟ್ರ್ ಇದೆ ಸರ್, ಮೂರು ಟಂಪರ್ ಟಿಪ್ಪರ್ ಬಂದವೆ. ಅದಕ್ಕೆ
ತಗೊಂಡು ಎಲ್ಲ ಹಾಕ್ತೀರಿ?
ಎಲ್ಲ ಹಾಕ್ತೀರಾ?
ಸರ್ ಇವಾಗ
ಕೆರೆಗೆ ಹಾಕ್ಬಿಡ್ತೀರಾ?
ಮುಂಚೆ ಸೆಗ್ರಿಗೇಷನ್ ಮಾಡಿ ಸದ್ಯಕ್ಕೆ ಎಮ್ ಎಲ್ ಎ ಇದಕ್ಕೆ ಹಾಕಿ ಹೇಳಿದ್ದಾರೆ.
ಎಲ್ಲಿ ಹಾಕಿದಾರೆ?
ಈಗ ಚಿಕ್ಕನಗಡಿ ಯಾಕೆ ಹೇಳಿದ್ರು, ಅಲ್ಲಿ ಮುನ್ಸಿಪಾಲ್ಗೆ ಅಲ್ಲೇ ಇದು ಮಾಡಿ.
ಚಿಕ್ಕನಾಯಕನಹಳ್ಳಿ ಕೆರೆ.
ಕೆರೆಗೆಲ್ಲ ಸರ್, ಮುನ್ಸಿಪಾಲ್ ಅವ್ರದ್ದು ಸೆಗ್ರಿಗೇಷನ್.
ಅವ್ರ ಜಾಗ ಇರ್ತಲ್ಲ ಮುನ್ಸಿಪಾಲಿಟಿ ಜಾಗ ಐತಲ್ಲ, ಅಲ್ಲಿಗೆ ತಗೊಂಡೋಗಿ ಕೊಡಿ ಅಂತ ಹೇಳಿ.
ಅವ್ರ ಪ್ರಾಪರ್ಟಿ.
ಇವಾಗ ಈ ಗಲೀಜ್ ನೀರಲ್ಲಿ ಎಲ್ಲ ಹೋಗ್ತಾ ಇದೆ ಈ ಟೌನ್ದು?
ಗಲೀಜು ನೀರು ಅವ್ರ ಕೆಲವು ಸೈಟ್ಗಳಿಗೆ ಹೋಗ್ತಾ ಇದೆ. ಆ ಸೈಟ್ ಗಲಾಟೆ ಮಾಡ್ತಾರೆ ನೋಡಿ. ಈಗ ಇಲ್ಲಿಂದ ಕೊಟ್ಟಿದಾರೆ ಸರ್, ಆ ನಾಥಾ ಶೆಟ್ರು ಮೊಮ್ಮಗನ ಜಾಗಕ್ಕೆ ಜೆ ಸಿ ಬಿ ತಂದು ಟ್ರೆಂಚ್ ಹೊಡ್ಬಿಟ್ಟಾರೆ, ಆ ಗದ್ದೆ ಒಳಗೆ ಹೋಗ್ತಾ ಇದೆ.
ಪ್ರೈವೇಟ್ ಲ್ಯಾಂಡ್ ಒಳಗಡೆ ಹೋದ್ರೆ
ಅವರ ಇಷ್ಟು ಇಂಗು ಗುಂಡಿ ಮಾಡಿದೀವಿ ಅಂತ ಹೇಳ್ದಲ್ಲ, ಇಂಗು ಗುಂಡಿ ಮಾಡಿಸಿ. ಬಟ್ ಪ್ರೈವೇಟ್ಗೆ ಹೆಂಗೆ ಬಿಡ್ತೀರಾ? ಗಲೀಜ್ ನೀರೆಲ್ಲ ಮತ್ತೆ ಕೆರೆಗೆ ಹೋಗುತ್ತಲ್ಲ, ಆ ಕೆರೆ ನೀರು ಮತ್ತೆ ನೀವು ಕುಡಿಬೇಕಲ್ಲ. ಈ ಬೋರ್ ಕಡೆ ಎಷ್ಟು ದೂರ ಆಗುತ್ತೆ ಇಲ್ಲಿಗೆ?
ಈಗ ಹನ್ನೆರಡು ಕಿಲೋಮೀಟರ್.
ಇವಾಗ ನೀರೆಲ್ಲ ಗಲೀಜ್ ನೀರು ಎಲ್ಲ ಹೋಗುತ್ತೆ ಇದೆಲ್ಲ, ಮಳೆ ಬಿದ್ದ ನೀರೆಲ್ಲ ಇಲ್ಲೆಲ್ಲ ಟೌನಲ್ಲಿ
ಅವರವರ
ಎಲ್ಲೋಗುತ್ತೆ?
ರಾಜಕಾಲುವೆ ಮಾಡಿದೆ.
ಏ ಅಣ್ಣ.
ಅದನ್ನ ತೋಟದಲ್ಲಿ ಅವರು
ಓವರ ಮಳೆ ಬಂದ್ರೆ ನೀರೆಲ್ಲ ಎಲ್ಲಿ ಸೇರುತ್ತೆ?
ಓವರ್ ಆದ್ರೆ ಬರಂಗ್ ಡ್ಯಾಮ್ಗೆ ಹೋಗ್ಬೇಕು ಸರ್ ಅದು.
ಅದನ್ನೇ ಹೇಳ್ತಾ ಇರೋದು.
ಬರಂಗ್ ಡ್ಯಾಮ್ ಕೆಲವರು ಏನ್ ಮಾಡಿದಾರೆ, ಅಲ್ಲೆಲ್ಲ ಟರ್ನ್ ಮಾಡ್ಕೊಂಡು ಅವ್ರ ತೋಟಕ್ಕೆ ಬಿಡ್ಕೊಂಡ್ಬಿಟ್ಟಾರೆ. ಹಿಂಗ್ ಓವರ್ ಫ್ಲೋ ಆಗಿದ್ದೀರಲ್ಲ, ಅದು ಆಕ್ಚುಲಿ ಬೋರ್ಗಡೆಗೆ ಡ್ಯಾಮ್ ಸೇರ್ಬೇಕು ಸರ್. ಆ ನೀರನ್ನು ಮತ್ತೆ ನಾವು ಕುಡಿಬೇಕು.
ಮತ್ತೆ ಅದನ್ನೇ ನೀವು ಉಪಯೋಗಿಸ್ತೀರಿ.
ಅದು ಅದೇ.
ನೀವು ಕ್ಲೀನ್ ಮಾಡ್ತೀರಿ ಹೆಂಗಣ್ಣ? ನಿಮ್ಮ ನಾಗಭೂಷಣ್
ಸರ್, ಡ್ರೈನೇಜ್ ಫುಲ್ ಪ್ರಾಬ್ಲಮ್ ಸರ್. ಎಲ್ಲ ಕಡೆ ಮೊದಲಿನ ಡ್ರೈನೇಜ್ ಇಲ್ವಲ್ಲ, ಅಲ್ಲಲ್ಲೆಲ್ಲ ಬ್ಲಾಕ್ ಆಗಿದೆ ಡ್ರೈನೇಜ್.
ಮತ್ತೇನು ಪ್ರಾಬ್ಲಮ್ ಇಲ್ಲ ಅದ್ರಲ್ಲಿ.
ಅಲ್ಲ, ನನ್ ನೀರಿನ ಬಗ್ಗೆ
ಅವ್ರಿದ್ದಾಗ ಪ್ರಾಬ್ಲಮ್ ಇಲ್ಲ, ಇವಾಗ ಪ್ರಾಬ್ಲಮ್. ಏನ್ ನಿಮ್ಮ ಹೆಸರು?
ನಾಗರಾಜ್ ಅಂತ ಸರ್.
ನಾಗರಾಜ್. ಪ್ರಾಬ್ಲಮ್ ಏನಂದ್ರೆ, ನಮ್ಮ ಹೆಂಡತಿಗೆ ಮೆಂಬರ್ಗಳಾದ್ರೆ ಹೆಂಡತಿ ಮೇಲೆ ಹಾಕ್ಬಿಡ್ತೀವಿ ನಾವು. ನಾವು ಗಂಡನ ಬಂದು ದರ್ಬಾರ್ ಮಾಡೋದು.
ಇಲ್ಲ ಸರ್, ನಾವು ಆ ಥರ ಮಾಡ್ತಾ ಇಲ್ಲ. ನಾವು ಸದ್ಯಕ್ಕೆ ಈಗ ಏನು ಮಾಡ್ತಾ ಇದೀವಿ ಅಂದ್ರೆ ಅವ್ರಿಗೆ ಅವಕಾಶಗಳು ಕೊಟ್ಟಿದ್ದೀವಿ.
ಅವ್ರು ಮಾಡೋದಲ್ಲ, ಅವ್ರ ಜವಾಬ್ದಾರಿ ನೋಡಿ ಇವೆಲ್ಲ ನೋಡಬೇಕು, ಅವ್ರು ಕ್ಲೀನ್ ಆಗಬೇಕು. ಅವ್ರು ವೈಸ್ ಪ್ರೆಸಿಡೆಂಟ್ ಆಗಿ ನಾವು ವೈಸ್ ಪ್ರೆಸಿಡೆಂಟ್ ಆಗಿ ಏನಾದರೂ ಒಂದು ಕೆಲಸ ಮಾಡಬೇಕು.
ಸ್ವಲ್ಪ ವ್ಯವಸ್ಥೆಗಳು ಗ್ರಿಪ್ ಇಟ್ಕೋಬೇಕು ಸರ್. ಅಧ್ಯಕ್ಷ ಆಗಲಿ, ಪ್ರೆಸಿಡೆಂಟ್ ಆಗಲಿ.
ಇವಾಗ ನಿಮ್ಮ ನಿಮ್ಮ ಮೇಲೆ ಗೌರವ ಕೊಟ್ಟೆಲ್ಲ ಅಧ್ಯಕ್ಷರು ಪ್ರೆಸಿಡೆಂಟ್ ಮಾಡ್ತಾರಲ್ಲ, ಅಧ್ಯಕ್ಷರು ಪ್ರೆಸಿಡೆಂಟ್ ಏನು ಮಾಡಬೇಕು? ಜನಗಳಿಗೆ ಸಹಾಯ ಮಾಡೋಕ್ಕೆ ಬೆಳಗ್ಗೆ ಎದ್ದು ತಿರುಗ್ಬೇಕಲ್ಲ ಸ್ವಲ್ಪ. ನಿಮ್ಮನ್ನ ರೆಪ್ರೆಸೆಂಟೇಟಿವ್
ವ್ಯವಸ್ಥೆ ಈಗ ಸದ್ಯಕ್ಕೆ ಏನಾಗಿದೆ ಸರ್, ಈಗ ಪಟ್ಟಣ ಪಂಚಾಯತಿ ಆಗುತ್ತೆ ಅನ್ನೋದು ಗೊತ್ತಿದ್ರು ಕೂಡ ಇಲ್ಲಿ ಅದಕ್ಕೆ ಜಾಗನ ಮೀಸಲಿಡದಲ್ಲೇ ಈಗ ಕಸ ವಿಲೇವಾರಿ
ಜಾಗ ಬಿಡ್ರಿ, ಫಸ್ಟ್ ನೀರ್ ಕುಡಿಯೋ ನೀರು ಹೇಳ್ರಿ. ಈಗ ಅವತ್ತಿಂದ ಇದ್ದೀರಲ್ಲ ನೀವು, ಎಲ್ಲಿ ಫಿಲ್ಟರ್ ಮಾಡಿದಿರಾ ಹೇಳಿ?
ಕುಡಿಯೋ ನೀರು. ಎಲ್ಲಿ ಮೇಡಮ್ ಕರೀಲ್ಲ ಒಂದು ನಿಮಿಷ.
ಫಿಲ್ಟರ್ ಸ್ಟೇಷನ್ ಎಲ್ಲಿದೆ?
ಇದೆಯಲ್ಲ, ಯಾವ್ದಕ್ಕೆ
ಕುಡಿಯೋ ನೀರು ಎಲ್ಲಿ ಫಿಲ್ಟರ್ ಆಗಿ ಬರುತ್ತೆ?
ಕುಡಿಯೋ ನೀರು ಇದೆಯಲ್ಲ, ಇವೆಲ್ಲ ವ್ಯವಸ್ಥೆ.
ಏ, ಇದೆಲ್ಲ ಮಂಜುನಾಥ್ ಕೊಟ್ಟರೆ ಪ್ರೈವೇಟ್ ಅವರು. ನಮ್ಮ ಪಂಚಾಯತಿ ಎಲ್ಲಿದೆ?
ಈಗ ನಮ್ಮಲ್ಲಿ ಈಗ ವರ್ಡ್- ಆ, ನಮ್ಮ ಎಮ್ ಎಲ್ ಎ ಗ್ರಾಂಟ್ ಅಲ್ಲಿ ಈಗ ನಮ್ಮ ಲಿಂಗಪುರ ಪಾಳ್ಯದಲ್ಲಿ ಒಂದು ಆಗ್ತಾ ಇದೆ ಹೊಸದಾಗಿ ಎಲ್ಲ ಈಗ ಆಗ್ತಾ ಇದೆ.
ಇನ್ನು ಏನೂ ಆಗಿಲ್ಲ.
ಈಗ ಈಗ ಅವಾಗಿಂದ ಅವಾಗಿದ್ದಂತ ಸಂದರ್ಭದಲ್ಲಿ ಇದಾಗ್ಲಿಲ್ಲ.
ಆಗ್ಬೇಕು.
ಈಗ
M L A grant, M P grant.
ಅವರೆಲ್ಲ ಹಾಕ್ಕೊಟ್ಟಲ್ಲ ಸರ್.
ಅಲ್ಲ, ಅದು ಅವ್ರು ಅವ್ರು ಕರೆಕ್ಟ್, ಅವ್ರು ಕೊಟ್ಟ ನಿಮ್ಗೆ ಹಾಕೋದು.
ಹೌದು, ಈಗ ಮಾಡ್ತಾ ಇದ್ದಾರೆ, ಪ್ರೋಗ್ರೆಸ್ ಆಗ್ತಾ ಇದೆ.
ನೀವು ಸ್ವಲ್ಪ ಕೊಡ್ಬೇಕು ಅವ್ರಿಗೆ. ಇಲ್ಲ, ಆಗಲ್ಲ, ಕೆಲಸ ಆಗಲ್ಲ.
ನಾವು ಅಂತ ಕೇಳಿದ್ರೆ ನಮ್ಮ ಕೆಲಸ ಆಗಿರ್ಲಿಲ್ಲ. ಈಗ ಹಂತ ಹಂತವಾಗಿ ಒಂಚೂರು ನಡ್ಕೊಂಡು ಹೋಗ್ತಾ ಇದೆ.
ಏನ್ ರೋಡ್
ಮೇಡಮ್ ಅವರು ಪಾರ್ಟಿಗೆ ಹೋಗಿ ಬರ್ತೀವಿ, ಪಾರ್ಟಿಗೆ ಹೋಗಿ ಬಂದಿದ್ದಾರೆ. ಅದು ಇವಾಗ ಆಲ್ರೆಡಿ ರೈತ ಲಾಗಿನಲ್ಲಿ ಕೊಟ್ಟು ನಾಳೆ ಕೊಟ್ಬಿಡ್ತೀನಿ ಸರ್ ನಾಳೆ.
ನಾಳೆ ಆಗದೆ ಇದ್ರೆ ಈಗ ಕಂಪ್ಲೇಂಟ್ ಕೊಡ್ರಿ ನಮಗೆ.
ಸರಿ ಸರ್, ಕೊಡ್- ಕೊಡ್ತೀನಿ ಸರ್ ನಾಳೆ.
ಇವಾಗ ಮೂರು ದಿವಸದಲ್ಲಿ ನಾನೂರು ಖಾತೆಗಳು ಹಾಕ್ಬಿಡ್ಬೇಕು.
ಆಯ್ತು.
ಮತ್ತೆ ನಂಬರ್ ಬರ್ಕೊ.
ಸೀನಿಯಾರಿಟಿ ಪ್ರಕಾರ
ಇವರು ನಮ್ಮ ವೈಸ್ ಪ್ರೆಸಿಡೆಂಟ್
ಖಾತೆಗಳು
ಆ ನಂಬರ್
ಹೇಳ್ರಿ, ಕೇಳ್ರಿ.
ಸೀನಿಯಾರಿಟಿ ಪ್ರಕಾರ
ಹಾಂ, ಆಗಿಲ್ಲ ಅಂತ.
ಆ ನಂಬರ್ ಫೋರ್ ಡೇಸ್ ಫೋನ್ ಮಾಡಿ ಎಲ್ಲ ಚೆಕ್ ಮಾಡಮ್ಮ, ಖಾತೆ ನಾನೂರು ಆಗಿದೆ ಇಲ್ವಾ ಅಂತ. ನಾವು ಕೇಸ್ ಲಿಸ್ಟ್ ಮಾಡ್ತೀವಿ. ಇಲ್ಲಿ ನಮ್ಮ ಡಿ ಎಸ್ ಪಿಯಲ್ಲಿ, ಡಿ ಎಸ್ ಪಿ ನಮ್ಮ ಇಲ್ಲಿ ಇನ್ಚಾರ್ಜ್ ಯಾರು ನಮ್ಮ ಏ ಹಂಗಲ್ಲಮ್ಮ, ಫೋರ್ ಡೇಸ್ ಬಿಟ್ಟು ಇಲ್ಲಿ ಬಾ. ನಾನೂರು ಖಾತೆ ಆಗಲಿಲ್ಲ ನಮಗೆ ಇನ್ಫೆಕ್ಟ್ ಮಾಡು, ಯಾವುದು ಆಗಿಲ್ಲ ಅಂತ ಆಕ್ಷನ್ ತಗೋತೀನಿ. ಆಮೇಲೆ ನಾಲ್ಕು ದಿವಸ ಮುಗಿಬೇಕು. ನೀನು ಮತ್ತು ನಿಮ್ಮ ಎಮ್ಮ ಹೆಸರು ಇಲ್ಲ ಎಮ್ಮ ರೇಖಾ ಇಬ್ಬರೇ ನಾನ್ನೂರು ಕೇಸ್ ಎಲ್ಲ ಮುಗಿಬೇಕು. ಖಾತಾ ಫೋರ್ ಡೇಸಲ್ಲಿ ಈ ವಾರದಲ್ಲಿ ಮುಗಿಬೇಕು. ಮಾಡಿದ್ರೆ ಇಬ್ಬರು ಇರಲ್ಲ ಮನೆ ಬಂದು.
ಅವನು ಜನ ಬಂದ್ರೆ ಸರ್ವರ್ ಪ್ರಾಬ್ಲಮ್ ಹೇಳ್ತಾರೆ ಅಂತ ಯಾವಾಗ್ಲೂ.
ಯಾವಾಗಲೂ ಅದೇ.
ಸರ್ವರ್ ಪ್ರಾಬ್ಲಮ್.
ಸರ್ವ ಪ್ರಾಬ್ಲಮ್ ಅಲ್ಲ.
ನಾಲ್ಕು ವರ್ಷ ಆಗಿದೆ ನಾನು ಮಾಡಿಲ್ಲ.
ಅಲ್ಲಪ್ಪ, ಅದು ನೀವು ಅಷ್ಟು ಮಾಡಿದ ತಕ್ಷಣ ಇಲ್ಲೇನಾಗುತ್ತೆ, ಸರ್ವ ಪ್ರಾಬ್ಲಮ್.
ಎಷ್ಟು ಪಾವತಿ ಖಾತೆ ಕೊಟ್ಟು ನಾಲ್ಕು ವರ್ಷ ಆಗಿದೆ. ಪುರುಷೋತ್ತಮ್.
ಏಯ್,
ಅವರು ಗ್ರಾಮ ಪಂಚಾಯತಿ ಇದ್ದಾಗಲೂ ಇದಾರಂತೆ ಮೇಲೆ ಏಟ್ ಫೋರ್
ಯಾರೋ ನೀನು ಯಾವ ಇರೋದು ಎರಡು ಎರಡು ತಿಂಗಳು ಅಂತ ಹೇಳ್ತೀವಿ, ನಾಲ್ಕು ವರ್ಷ
ಫೋರ್ ಸಿಕ್ಸ್ ಏಟ್. ಇದೇ ಅವ್ರು ಹುಳಿಯಾರೆ ಮೂರನೇ ವಾರ್ಡ್.
ಅದು ಬೇಡ, ನಾಲ್ಕು ವರ್ಷ ಪೆಂಡಿಂಗ್ ಇದೆ.
ನಾಲ್ಕು ವರ್ಷ.
ಸರಿ, ನಾ
ಹಾ.
ನೀವು ತಗೊಳ್ಳಿ, ರಿಪೋರ್ಟ್ ಕೊಡು. ಇವ್ದೇನು ಆಗಿಲ್ಲ ಅಂತ ಹೇಳ್ತಾ ಇವಾಗ ಇಲ್ಲಿ ರೆಸ್ಪೆಕ್ಟ್ ಅಲ್ಲ. ಏ ಅಮ್ಮ, ನಾಲ್ಕು ವರ್ಷ ಆಗಿದೆ ಅಂತಲ್ಲ.
ನಾಲ್ಕು ವರ್ಷ ಆಗಿದೆ ನಾನು ಪಾವತಿ ಖಾತೆ ಕೊಟ್ಟು ಆಗಿಲ್ಲ.
ಖಾತಾ ಮಾಡಿ ಏನು ಡ್ರಾಮಾ ಆಗ್ತದೆ ನಮಗೆ?
ಯಾರಿಗೆ ಬಂದ್ರೆ ಸರ್ ಏನು ರೆಸ್ಪಾನ್ಸ್ ಇಲ್ಲ.
ಇಲ್ಲ ಅಂತ ನಿಮಗೆ ಕೊಟ್ಟಿದ್ಯಾ ಸರಿ?
ಇವಾಗ ಆಗಿದೆ ಅಂತ ಹೇಳ್ತಾ ಇದಾರೆ.
ನಿಮ್ದು ಎಷ್ಟು ದಿವಸ ಆಯ್ತು?
ನಿಂದ ಎಷ್ಟು ದಿನ ಆಯ್ತು?
ಅಲ್ಲ, ನಾಲ್ಕು ವರ್ಷ.
ನಿನ್ನ ಹೆಸರು ಹೇಳು.
ಹಾ.
ಅವ್ರು ಹೇಳಿದ್ರೆ ಮತ್ತೆ ಇಲ್ಲ ಅಂತ ಹೇಳ್ತೀಯಲ್ಲ.
ಟಪಾಲ್ ಇದೆ, ಕೊಡ್ತೀನಿ ನನ್ನ ಹತ್ರ.
ಸೀರಿಯಲ್ ಪ್ರಕಾರ ಮಾಡಿಲ್ಲ ಸರ್.
ಸರ್, ಅರ್ಜಿ ಹಾಕಿರೋದು ಇಲ್ಲೇ ಇದೆ ಸರ್.
ನಿಮ್ಮ ನಂಬರ್ ಕೊಡ್ರಿ.
ಕೊಟ್ಟಿದ್ದೀನಿ ಸರ್, ಅಲ್ಲೆಲ್ಲ ಕೊಟ್ಟಿದ್ದೀನಿ.
Five three double zero.
Madam, ಇವಾಗ ಏನು ನಾನ್ನೂರು ಖಾತಾ ಇದೆಯೋ ಫೋರ್ ಡೇಸ್ ಈ ವಾರದಲ್ಲಿ ಮುಗಿಬೇಕು. ಇಲ್ಲ ನೀವಿಬ್ರು ಇರಲ್ಲ, ನಮ್ಮ ಇವ್ರು ಬರ್ತಾರೆ, ಲೋಕಾಯುಕ್ತ ಪೊಲೀಸ್ ಬರ್ತಾರೆ. ನಾ- ನಾನ್ನೂರು ಆಗ್ಬೇಕು. ಇವರೇ ನೀವು ಈ ವಾರ ಬಿಟ್ಟು ಊರಲ್ಲಿ ಬಂದು ಎಲ್ಲ ಮನೆ ಮನೆಗೂ ಒಂದು ರೌಂಡ್ ಹಾಕಿ, ಇಲ್ಲ ಮೈಕ್ ಇಟ್ಕೊಳ್ಳಿ. ಖಾತಾಗಳಾಗಿಲ್ಲದೆ ಒಂದು ವಾರ ಸಾಹೇಬ್ ಟೈಮ್ ಕೊಟ್ಟಿದ್ದಾರೆ, ಒಂದು ವಾರದ ಯಾರು ಖಾತಾ ಆಗದೆ ಇದ್ರೆ ದಯವಿಟ್ಟು ನಾನು ಕಂಪ್ಲೇಂಟ್ ಕೊಡಿತೀನಿ. ಎಲ್ಲ ಲಿಸ್ಟ್ ಮಾಡಿ ಇಷ್ಟು ಜನ ಖಾತಾ ಆಗಿಲ್ಲ ಅಂತ ಕೊಡು, ನಾನು ಕೇಸ್ ಲಿಸ್ಟ್ ಮಾಡ್ತೀನಿ ಇವತ್ತು ಲಿಸ್ಟ್
ವಾಹನ ಇದೆಯಲ್ಲ, ಅದ್ರಲ್ಲಿ ಹೇಳ್ಸಿ.
ಅವ್ರಿಗೆ ಅವ್ರ ಕೈಯಲ್ಲಿ ಹೇಳ್ಸು. ಕಸದ ವಾಸನೆ ಬೆಳಗ್ಗೆ ಹೋಗ್ತಾರಲ್ಲ, ಆ ವಾಹನದಲ್ಲಿ ಹೋಗಿ ಹೇಳಿ ಯಾರ್ಯಾರು ಖಾತಾ ಆಗಿಲ್ವೋ ಬಂದು ನಮ್ಮನ್ನ ಇವ್ರು ಬರ್ತಾರೆ, ಅವ್ರಿಗೆ ಲಿಸ್ಟ್ ಕೊಡಿ, ಲಿಸ್ಟ್ ರೆಡಿ ಮಾಡ್ಕೊಳ್ಳಿ, ಲಿಸ್ಟ್ ರೆಡಿ ಮಾಡಿ ಕಳಿಸಿ. ಇವ್ರು ಸುಳ್ಳು ಹೇಳ್ತೀರೇನ್ರಿ? ನಾಲ್ಕು ವರ್ಷ ಅಂತ ಹೇಳ್ತಾರೆ ನೀವು, ಒಂದು ತಿಂಗಳಾಯ್ತು ಎಲ್ಲ ಇದೆ ಸರ್, ಎಲ್ಲ ಮುಗಿಸಿದ್ವಿ, ಅಪ್ಡೇಟು ಆನ್ ಡೇಟು ಏನಂತ ಮಾಡ್ತೀರಿ ನೀವು? ಎಷ್ಟು ಕೆಲಸಕ್ಕಿದ್ದೀರಾ?
ಅವ್ರ ಪಂಚಾಯತಿ ಜಾತಿ.
ಹಾಂ, ಏನಮ್ಮ ಮಾಡ್ತಾ ಇದ್ದೀರಿ ನೀವು? ಏನು ಡಾಕ್ಯುಮೆಂಟ್ ಪೆಂಡಿಂಗ? ನಾಲ್ಕು ವರ್ಷ ಬೇಕಾದ್ರೆ ಡಾಕ್ಯುಮೆಂಟ್ ಕೇಳೋಕ್ಕೆ. ಡಾಕ್ಯುಮೆಂಟ್ಸ್ ಎಲ್ಲ ಕರ್ಸ್ಬೇಕು ಅವ್ರಿಗೆ. ಏ ಡಾಕ್ಯುಮೆಂಟ್ಸ್ ಎಲ್ಲ ಕೊಡ, ಬೇರೆ ಕೊಡ ಅಂತ ಹೇಳ್ಬೇಕು. ರಿಜೆಕ್ಟ್ ಮಾಡ್ಬೇಕು ನೀವು. Why you keep pending four years? You should have rejected. ಮಾಡಲ್ಲ ನೀವು. ಇದೆಲ್ಲ ನಿಮ್ಮ ಪಂಚಾಯತಿ ವೈಸ್ ಪ್ರೆಸಿಡೆಂಟು ನೋಡಲ್ಲ. ಎಲ್ಲ ಎಮ್ಮ ವೈಸ್ ಪ್ರೆಸಿಡೆಂಟ್ ಇರಲಿಲ್ವಾ?
ಸರ್, ಇಲ್ಲ ಸರ್.
ಇಷ್ಟೊತ್ತು ಮನೇಲಿದ್ದೆ ಅಂತ ಇವಾಗ ಊರಲ್ಲಿ.
ಈಗ ಅಂದ್ರೆ ಮನೇಲಿದ್ದಾನೆ.
ಪ್ರೆಸಿಡೆಂಟ್ ಎಲ್ಲಿ? ಎಲ್ಲಿದೆ ಪ್ರೆಸಿಡೆಂಟು? ಯಾವ ಊರಲ್ಲಿದ್ದಾರೆ ಅವರು? ಫೋನ್ ಮಾಡು, ಎಲ್ಲಿದ್ದಾರೆ ಕರೀರಿ.
ಬರ್ಲಿ ತಾಂಡಿ, ಬಂದಾಗ ಒಂದ್ ಸ್ವಲ್ಪ clarity ಸಿಗುತ್ತೆ.
ಏನಮ್ಮ ಮಾಡ್ತೀರಿ?
ಫೋನ್ ಮಾಡ್ರಿ ಅವ್ರಿಗೆ. ಇದ್ರೆ ಅವರು ಮುಖಾಮುಖಿ ಚರ್ಚೆ ಆದ್ರೆ
ಅಲ್ಲ, ನಮಗೆ ಅರ್ಥ ಆಗ್ತಾ ಇಲ್ಲಮ್ಮ. ನಿಮ್ಮನ್ನು ಅಪಾಯಿಂಟ್ ಮಾಡಿದ್ರು ಒಂದು ಆಫೀಸ್ ಕಟ್ಟರು ಜನಗಳಿಗೆ ಸಹಾಯ ಮಾಡ್ಬೇಕು ಅಂತ. ಜನಗಳು ವಂಚನೆ ಮಾಡೋಕ್ಕಲ್ಲ, ನೀವು ಮೋಸ ಮಾಡೋಕ್ಕಲ್ಲ ಜನಗಳಿಗೆ. ಚೀಫ್ ಆಫೀಸರ್ ಅಲ್ಲ, ಇಲ್ಲಿ ನಿಮ್ಮ ಪಂಚಾಯತಿ ಪ್ರೆಸಿಡೆಂಟ್ ಯಾರೋ, ಏನೋ ಅವ್ರ ಹೆಸರು? ಅವರು ಹೆಣ್ಮಗಳ.
ಆಮೇಲೆ ಸರ್, ಅನ್ಅಫಿಷಿಯಲ್ ಆಗಿ ಕಾರ್ಮಿಕರು, ಪೌರ ಕಾರ್ಮಿಕರ ಕೈಲಿ ಎಲ್ಲ ಆಫೀಸ್ ಟಿಲ್ ಟುಡೇ. ನಾನು ನಮಗೆ ಗೊತ್ತು, ತುಮಕೂರಲ್ಲಿ ಅರ್ಜಿ ಕೊಟ್ಟು ಬಂದಿದ್ದೆ.
ಏನೇನು?
ಪೌರ ಕಾರ್ಮಿಕರು ಇಲ್ಲಿ ಅಫಿಷಿಯಲ್ ವರ್ಕ್ ಮಾಡ್ತಾರೆ ಹೊರಗಡೆ ಜಾಗ ಇದೆ. ಅದು ನನಗೆ ಅದನ್ನ ಅಧ್ಯಕ್ಷರಿಗೆ ಹೇಳಿರುವ ಅಷ್ಟೇ, ಉಪಾಧ್ಯಕ್ಷರಿಗೆ ಹೇಳಿರುವ ಅಷ್ಟೇ, ಚೀಫ್ ಆಫೀಸರ್ಗೆ ಹೇಳಿರುವ ಅಷ್ಟೇ. They are doing ಪೌರ ಕಾರ್ಮಿಕರ ಕೆಲಸಕ್ಕೆ ಪೌರ ಕಾರ್ಮಿಕರು.
ಆನಂದ್ ಅವ್ರನ್ನ.
ಆನಂದ್ ಅಲ್ಲ ಸ್ವಾಮಿ, ಇನ್ನು ಮೂರು ಜನ ಮಾಡ್ತಾ ಇದಾರೆ ಇಲ್ಲಿ. ಆನಂದ್ ಬಿಟ್ಬಿಡಿ, ಅದಕ್ಕೇನು ಲಾ ಇಲ್ವಾ ಇದಕ್ಕೆ?
ಬರ್ಕೋ. ಪೌರ ಕಾರ್ಮಿಕರು ಆಫೀಸಲ್ಲಿ ಕೆಲಸ ಕೆಲಸ ಬಿಟ್ಟು ಬಿಟ್ಟು ಆಫೀಸಲ್ಲಿ ಕೆಲಸ.
ಅವ್ರು ರೆಗ್ಯುಲರ್ ವರ್ಕ್ ಬಿಟ್ಬಿಟ್ಟು ಅಫಿಷಿಯಲ್ ವರ್ಕ್ ಮಾಡಿಸ್ತಾ ಇದಾರೆ ಸಿನ್ಸ್ ಫ್ರಮ್ ಫೋರ್ ಫೈವ್ ಇಯರ್ಸ್. ಅದ್ರ ಬಗ್ಗೆ ಸಾಹೇಬ್ರ ಹತ್ರ ಕೊಟ್ಟು ಬಂದಿದ್ದೀನಿ, ನನಗೆ ಬಂದಿದೆ ಎಕ್ಸ್ಪ್ಲನೇಷನ್. ಕೊಡ್ತಾ ಇದ್ದೀನಿ.
ಪೆಂಡಿಂಗ್ ಇದೆ ಅಂತಲ್ಲ, ಜನ ಇಲ್ಲಿ ಗುಂಪು ಕಟ್ಕೊಂಡು ನಿಂತಿದ್ದಾರೆ. ಒಂದ್ ಅರವತ್ತೆಪ್ಪತ್ತು ಜನ ಇದ್ದಾರೆ. ಏನ್ ಸರ್ವರ್ ಇಶ್ಯೂನಪ್ಪ? ಸಾಹೇಬ್ರು ಮಾತಾಡ್ತಾರೆ.
ಹಲೋ ನಾಗಭೂಷಣ್
ಸಾಹೇಬ್ರು.
ನಾಗಭೂಷಣ್, ಎಲ್ಲಿದ್ದೀರಿ? ಅಲ್ಲ, ನೀವು ನೀವು ಮೀಟಿಂಗ್ ಮಾಡ್ಕೊಂಡಿರಿ, ಇವ್ರು ಮೀಟಿಂಗ್ ಮಾಡ್ಕೊಂಡಿರ್ತಾರೆ, ಜನರು ಸಾಯ್ತಾ ಇರ್ತಾರೆ ಇಲ್ಲಿ.
Four seven nine five seven
ಅಲ್ವಾ? ನಾನು ಪೆಂಡಿಂಗ್ ಇದೆ ನಾಲ್ಕು ವರ್ಷ. ಏನ್ ನಿಮ್ಮ ಹೆಸರು?
Double four double eight
ಪುರುಷೋತ್ತಮ ಅನ್ನೋದು ನಾಲ್ಕು ವರ್ಷದಿಂದ ಪೆಂಡಿಂಗ್ ಇದೆ. ಏನ್ ಕೆಲಸ ಮಾಡ್ತೀರಿ ನೀವು ನಾಗಭೂಷಣ್? ನಾನು ಫೋರ್ ಡೇಸ್ ಟೈಮ್ ಕೊಟ್ಟಿದ್ದೀನಿ ನಿಮ್ಮವ್ರಿಗೆ. ನಾಲ್ಕು ದಿವಸ ಮಾಡಲಿಲ್ಲ ಅಂದರೆ ನೀವು ನಿಮ್ಮ ಮೂರು ಜನ ರೆಡಿ ಮಾಡ್ಕೊಂಬನ್ನಿ ಅದ್ರ ಜೈಲ್ಗೆ ಹೋಗೋಕ್ಕೆ. ಫೋರ್ ಡೇಸ್ ಟೈಮ್ ಎಲ್ಲ ಕ್ಲಿಯರ್ ಆಗ್ಬೇಕು. ಇಲ್ಲಿ ಯಾವುದು ಪಾಣಿ ಪೆಂಡಿಂಗ್ ಇದ್ರ ಪೆಂಡಿಂಗ್ ಇರ್ಬೋದು ಖಾತಾಗಳು. ಆಮೇಲೆ ಕುಡಿಯೋ ನೀರಿಲ್ಲ. ಏನ್ರಿ ಮಾಡ್ತಾ ಇದ್ದೀರಿ? ಎಲ್ಲಿ ಇಡ್ತಾ ಮನೆ ಮುಂದೆ ಇಡ್ತಾ ಇದ್ದೀರಾ? ಆಫೀಸ್ ಮುಂದೆ ಕುಡಿಯೋಕೆ ಬರೋರ್ಗೆ ಎಂತ ಮಾಡ್ಬೇಕು? ಏನು ಕೆಲಸ ಮಾಡ್ತೀರಿ ನೀವು? ಖಾತಾಗಳು ಮಾಡಲ್ಲ, ಕಂದಾಯ ಮಾಡಲ್ಲ, ಜನರಿಗೆ ತೊಂದರೆ ಕೊಡೋದು, ಎಂತ ಮಾಡ್ತೀರಿ?
ಆಮೇಲೆ ಹುಳಿಯಾರಲ್ಲಿ ಇಲ್ಲಿಗಲ್ ಕನ್ಸ್ಟ್ರಕ್ಷನ್ ಅಂತೂ ಬಹಳ ನಡೀತಾ ಇದೆ.
ಇಲ್ಲಿಗಲ್ ಕನ್ಸ್ಟ್ರಕ್ಷನ್ಸ್ ಎಷ್ಟು ಕೇಸ್ ರಿಜಿಸ್ಟರ್ ಆಗಿದೆ?
ಒಂದು ಒಬ್ಬರಿಗೂ ಏನು ಕಾನೂನು ಪ್ರಕಾರ ಕ್ರಮ ತಗೊಂಡಿಲ್ಲ.
ಇಲ್ಲಿಗಲ್ ಕನ್ಸ್ಟ್ರಕ್ಷನ್ಸ್ ಎಷ್ಟು ರಿಜಿಸ್ಟರ್ ಆಗಿದೆ ನಿಮ್ಮಲ್ಲಿ? ಎರಡು ಮೂರ. ಎಷ್ಟು ಎನ್ಕ್ರೋಚ್ಮೆಂಟ್ ನೋಡಿದಿರನ್ರಿ ಹೋಗಿ ನೀವು? ಎನ್ಕ್ರೋಚ್ಮೆಂಟ್ ಇಲ್ಲಿಗಲ್ ಕನ್ಸ್ಟ್ರಕ್ಷನ್ಸ್ ನೋಡಿದ್ದೀರಾ ಹೋಗಿ? ನೀವು ಹೋಗಿ ರಿಪೋರ್ಟ್ ಕೊಡಿ ಮಿಸ್ಟರ್ ನಮ್ಮ ಅವ್ನು ಬರೋ ನಾವೇ ಕಾಯ್ಕೊಂಡಿರ್ತೀವಿ.
ಬರ್ತಾನೆ ಈಗ. ನೀ ಬಾರಪ್ಪ, ನೀನು ಐದೂವರೆ ಅಷ್ಟೊತ್ತಿಗೆ ಬಾ, ಇಲ್ಲೇ ಇರ್ತಾರೆ ಸಾಹೇಬ್ರು.
ನೀವು ಇಲ್ಲಿಗಲ್ ಕನ್ಸ್ಟ್ರಕ್ಷನ್ಸ್ ಇಲ್ಲಿಗಲ್ ಕನ್ಸ್ಟ್ರಕ್ಷನ್ಸ್ ಎಲ್ಲಿ ಎಷ್ಟಿದೆ, ಎಷ್ಟು ಕೇಸ್ ರಿಜಿಸ್ಟರ್ ಮಾಡಿದೆ ರಿಪೋರ್ಟ್ ಕೊಡಿ.
ನೀನ್ ಬಾರಪ್ಪ, ಚಿಕ್ಕನಾಗ್ನಳ್ಳಿಗೆ ಬಾ.
ನಡಿ.
ಕರ್ಸು ಸಾಹೇಬ್ರು ಇಲ್ಲೇ ಇರ್ತಾರೆ, ಚಿಕ್ಕನಾಗ್ನಳ್ಳಿಗೆ ಬರ್ಲಿ ಅವ್ರು.
ಎಷ್ಟು ವರ್ಷ ಅಲ್ಲಿ ಎಷ್ಟು ವರ್ಷ? ಹತ್ತು ವರ್ಷ. ಏನ್ ಮಾಡ್ತೀಯಮ್ಮ? ಇದು ಕೇಳ್ಬೇಕು ಆತ್ಮಗೆ. ಅದ್ ಬಿಟ್ಬಿಡು. ಹತ್ತು ವರ್ಷ ನೀನ್ ಏನ್ ಘನಕಾರ್ಯ ಮಾಡಿದ್ವಿ ಊರ್ ಜನಗಳಿಗೆ? ಅದ್ ಬಿಟ್ಬಿಡು ಮುಂಚೆದು. ಹತ್ತು ವರ್ಷದಿಂದ ಏನ್ ಘನಕಾರ್ಯ ಮಾಡಿದ್ವಿ ಜನಗಳಿಗೆ? ನಾಲ್ಕು ವರ್ಷ ಐದು ವರ್ಷ ಪೆಂಡಿಂಗ್ ಇದೆ. ನಾಚೆ ಆಗಲ್ಲ ನಿಮ್ಗೆಲ್ಲ? ನಿಮ್ ಜನ ತಾನೆ, ಅವ್ರಿಗೆ ಖಾತಾ ಮಾಡೋದು ವ್ಯಾಪಾರ ಮಾಡ್ತೀರಾ? ಏನು ವಸೂಲಿ ಮಾಡ್ತಾರನ್ರಿ? ವಸೂಲಿ ಕೇಳ್ತಾರೇನ್ರಿ ನಿಮ್ಗೆಲ್ಲ ಖಾತಾ ಪೆಂಡಿಂಗ್ ಇರಕ್ಕೆ?
ಬರಪ್ಪ,
ಎಲ್ಲೋದ್ರು?
ದುಡ್ಡು ಹೆಂಗ್ ಕೇಳ ದುಡ್ಡು ಹೆಂಗ್ ಕೇಳಲ್ಲ ಸಾ.
ಹಾ, ದುಡ್ಡು ಕೇಳ್ತಾರನ್ರಿ?
ಹತ್ತತ್ತು ಫೈಲ್ ಮೆಂಬ್ರುಗಳೇ ಇಟ್ಕೊಂಬರ್ತಾರೆ ಏನ್ ಸಾ?
ಕೇಳಿಲ್ಲ ಸರ್, ದುಡ್ಡೇನ್ ಕೇಳಿಲ್ಲ.
ದುಡ್ಡು ಹೆಂಗ್ ಕೇಳಲ್ಲ?
ಹಾ,
ಹತ್ತತ್ತು ಫೈಲ ನಾವು ಗೆಲ್ಸ್ ಕಳ್ಸಿದ್ರೆ ಇಟ್ಕೊಂಬರ್ತಾರೆ. ಫಸ್ಟ್ ಅವರ ನೋಡ್ತಾರೆ ಹೊರ್ತು ಇವ್ರ ಆಫೀಸರ್ಗಳು ನಮ್ಮನ್ನ ಹಿಂದಕ್ಕೆ ನಿಲ್ಲಿಸ್ತಾರೆ, ಮೆಂಬ್ರುಗಳು ನೋಡ್ತಾರೆ, ನಮ್ಮನ್ನ ಹಿಂದಕ್ಕೆ ನಿಲ್ಲಿಸ್ತಾರೆ.
ನಂಬರ್ಗಳದು ನಂಬರ್ಗಳು
ನೀನು ಇದು ಬಿಲ್
ಇನ್ಫ್ಲೂಯೆನ್ಸ್ ಮೇಡಮ್.
ಪಂಚಾಯತಿದ ಮನೆ ಕಂದಾಯ ಕಟ್ಟಕ್ ಹೋದ್ರು ಅಷ್ಟೇ, ಬುಕ್ ತಗೊಂತಾರೆ, ಮೆಂಬ್ರುಗಳೇ ಬರ್ಕಂತಾರೆ, ನಮ್ಮ ಒಲೆ ನಿಲ್ಲಿಸ್ತಾರೆ.
ಈ ನಾನ್ನೂರು ಖಾತಾಗಳು ಈ ವಾರದಲ್ಲಿ ಮುಗ್ದಿಲ್ಲ ಅಂದ್ರೆ ನೀವಿಬ್ರು ಗಂಟೆ ಬಟ್ಟೆ ಕಟ್ಕೊಂಡು.
ನೀನು ಇನ್ಕ್ಲೂಡಿಂಗ್ ಪಂಚಾಯತಿ ಹತ್ತು ವರ್ಷ ಇದೆಯಲ್ಲ ಸಾಕು.
ಮೆಂಬರ್ಗಳನ್ನ ನೋಡೋದೇ ಸರ್, ನಮ್ಮನ್ನ ಸಾರ್ವಜನಿಕರು ನೋಡಲ್ಲ ಇವರು.
ಕಲಬುರ್ಗಿ ಹಾಕ್ತೀನಿ, ನೀನು ಸಾಕು. ನಾಲ್ಕು ನಾವು ಈ ವಾರದಲ್ಲಿ
ಇವ್ರಿಗೆ ಹೆದ್ರಿಕೊಳ್ಳೋದು, ಅವ್ರ ಆಫೀಸರ್ಗಳು ಅವ್ರನ್ನ ನೋಡೋದು.
ನೀವು ಲೋಕಲ್ ಐಟು ನಾಲ್ಕು ಈ ನಾಲ್ಕು ದಿವಸದಲ್ಲಿ ವಾರದಲ್ಲಿ ಎಲ್ಲ ಖಾತೆಗಳು ನಾನ್ನೂರು ಖಾತೆ ಆಗ್ಲಿಲ್ಲ ಅಂದ್ರೆ ನೀನು ಮತ್ತೆ ನಿಮ್ಮ ಅಣ್ಣ ಎಲ್ಲಿ ಮಲ್ಲಿಕಾರ್ಜುನ್, ನಿಮ್ದು ಅವರು ನೀನು ಕಲಬುರ್ಗಿ ಕಳಿಸ್ತೀನಿ, ಆಯಮ್ಮನ ರಾಯಚೂರು ಕಳಿಸ್ತೀನಿ, ರೆಡಿ ಮಾಡ್ಕೊಂಡು.